ಶಿರಸಿಯಲ್ಲಿ ಸರ್ಕಾರದ ಆಡಳಿತ ಯಂತ್ರ ಸಂಪೂರ್ಣ ಹದಗೆಟ್ಟಿದ್ದು, ಯಾವ ಇಲಾಖೆಯಲ್ಲಿಯೂ ಜನತೆಯ ಕೆಲಸ ಆಗುತ್ತಿಲ್ಲ. ಕಳೆದ ಒಂದೂವರೆ ತಿಂಗಳಿಂದ ಪೂರ್ಣಾವಧಿ ತಹಶೀಲ್ದಾರ್ ಇಲ್ಲ. ಶಿರಸಿಯ ಎಸಿ ಭಟ್ಕಳಕ್ಕೆ ಇನ್ಚಾರ್ಜ್ ಆಗಿದ್ದಾರೆ. ನಗರಸಭೆಯಲ್ಲಿ ಪೌರಾಯುಕ್ತರಿಲ್ಲ. ಒಂದು ವಾರದ ಒಳಗೆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಬೇಕು. ಇಲ್ಲವಾದಲ್ಲಿ ಮೇ ಇಪ್ಪತ್ತೇಳರಿಂದ ಅನಿರ್ದಿಷ್ಟಾವಧಿ ಬೃಹತ್ ಧರಣಿ ನಡೆಸಲಾಗುವುದು ಎಂದು ಸಾಮಾಜಿಕ ಹೋರಾಟಗಾರ, ಬಿಜೆಪಿ ಜಿಲ್ಲಾ ರೈತ ಮೋರ್ಚಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ ಹೇಳಿದ್ದಾರೆ. ಅವರು ಸೋಮವಾರ ಶಿರಸಿ ನಗರದ ಸಹಾಯಕ ಆಯುಕ್ತರ ಕಚೇರಿಯಲ್ಲಿ ಸಾರ್ವಜನಿಕರ ಒಡಗೂಡಿ ಸಹಾಯಕ ಆಯುಕ್ತರ ಮೂಲಕ ಜಿಲ್ಲಾಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಶಿರಸಿ ತಾಲೂಕು ವಿಸ್ತೃತವಾಗಿದ್ದು, ಬನವಾಸಿಯಿಂದ ರಾಗಿಹೊಸಳ್ಳಿಯವರೆಗೆ, ದಾಸನಕೊಪ್ಪದಿಂದ ಜಡ್ಡಿಗದ್ದೆಯವರೆಗೆ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದೆ. ಮಳೆಗಾಲ ಆರಂಭವಾಗುತ್ತಿರುವ ಹಿನ್ನೆಲೆಯಲ್ಲಿ ಮುಂಜಾಗ್ರತಾ ಸಭೆಗಳನ್ನು ಮಾಡಲು ಇಲಾಖೆಗಳಿಗೆ ನಿರ್ದೇಶನ ನೀಡಲು ಶಿರಸಿಯಲ್ಲಿ ತಾಲೂಕಾ ದಂಡಾಧಿಕಾರಿಗಳೇ ಕಳೆದ ಒಂದೂವರೆ ತಿಂಗಳಿಂದ ಇಲ್ಲದಂತಾಗಿದೆ. ಕಳೆದ ಮಳೆಗಾಲದಲ್ಲಿ ನಡೆದ ಅವಾಂತರಗಳಿಗೆ ತುತ್ತಾದ ಜನರಿಗೆ ಪರಿಹಾರ ಕೆಲವೆಡೆ ಇನ್ನೂ ನೀಡಲಾಗಿಲ್ಲ. ಮಳೆಗಾಲದಿಂದ ಜನರಿಗೆ ತೊಂದರೆಯಾದರೆ ಅದನ್ನು ನೋಡುವವರು ಯಾರು ಎನ್ನುವ ಪ್ರಶ್ನೆ ಇದೀಗ ಮೂಡತೊಡಗಿದೆ. ಶಿರಸಿ ನಗರದಲ್ಲಿ ಅನೇಕ ಮನೆಗಳು ಕುಸಿದು ಬೀಳುವ ಸಂಭವವಿದೆ. ರಸ್ತೆ ಸಮಸ್ಯೆಗಳನ್ನು ಬಗೆಹರಿಸಬೇಕಿದೆ. ತಹಶೀಲ್ದಾರ್ ಇಲ್ಲದೆ ಯಾವ ಕೆಲಸವೂ ನಡೆಯುತ್ತಿಲ್ಲ. ಇಷ್ಟೆಲ್ಲ ಸಮಸ್ಯೆಗಳಿಂದ ಶಿರಸಿ ಜನತೆ ಹೊದ್ದು ಮಲಗುವಂತಿದ್ದರೂ ಕಳೆದ ಒಂದೂವರೆ ತಿಂಗಳಿಂದ ತಹಶೀಲ್ದಾರ್ ನೇಮಕಾತಿ ಆಗಿಲ್ಲವೆಂಬುದು ದುರದೃಷ್ಟಕರ. ಈ ಕಾರಣಕ್ಕಾಗಿಯೇ ತಾಲೂಕಾ ವ್ಯಾಪ್ತಿಯಲ್ಲಿ ಎಲ್ಲ ಇಲಾಖೆಗಳ ಕಾಮಗಾರಿಗಳು ಹಳ್ಳ ಹಿಡಿದಿದೆ. ಜೊತೆಗೆ ಶಿರಸಿ ಉಪವಿಭಾಗದ ಸಹಾಯಕ ಆಯುಕ್ತರು ಸಹ ವಾರಕ್ಕೆ ಮೂರು ದಿನ ಭಟ್ಕಳಕ್ಕೆ ಪ್ರಭಾರಿಯಾಗಿ ಹೋಗುತ್ತಿದ್ದಾರೆ. ಶಿರಸಿ ಉಪವಿಭಾಗ ವ್ಯಾಪ್ತಿಯೇ ದೊಡ್ಡದಾಗಿರುವಾಗ ಇಲ್ಲಿ ಸಹಾಯಕ ಆಯುಕ್ತರನ್ನೇ ಬೇರೆಡೆಗೆ ಪ್ರಭಾರಿಯನ್ನಾಗಿಸಿದರೆ ಈ ಭಾಗದ ಜನರ ಸಮಸ್ಯೆಗಳಿಗೆ ತುರ್ತು ಸ್ಪಂದಿಸುವವರು ಯಾರು? ಇದಿಷ್ಟೇ ಸಾಲದು ಎಂಬಂತೆ ಶಿರಸಿ ನಗರಸಭೆಯಲ್ಲಿ ಪೌರಾಯುಕ್ತರು ಜನರಿಗೆ ಸಂಪರ್ಕಕ್ಕೆ ಸಿಗುತ್ತಿಲ್ಲ. ಪೌರಾಯುಕ್ತರೇ ದೀರ್ಘಾವಧಿ ರಜೆ ಮೇಲೆ ತೆರಳಿರುವುದು ಎಲ್ಲ ರೀತಿಯ ಸಮಸ್ಯೆಗಳನ್ನು ಸೃಷ್ಟಿಸಿದೆ ಎಂದರು. ನಿವೃತ್ತ ಸಾರಿಗೆ ಅಧಿಕಾರಿ ಜಿ ಎಸ್ ಹೆಗಡೆ ಮಾತನಾಡಿ, ಶಿರಸಿ ತಹಶೀಲ್ದಾರ್ಗೆ ಭಟ್ಕಳಕ್ಕೆ ಇನ್ಚಾರ್ಜ್ ಹಾಕಿರುವುದು ನೆಗಪಾಟಲಿನ ವಿಷಯ. ಆಡಳಿತ ಯಂತ್ರ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಎಂಬುದಕ್ಕೆ ಇದೇ ಸಾಕ್ಷಿ. ಶಿರಸಿಗೆ ಕಾಯಂ ತಹಶೀಲ್ದಾರ್ ನೇಮಕ ಮಾಡುವಲ್ಲಿ ಶಾಸಕರು, ಉಸ್ತುವಾರಿ ಸಚಿವರು ಹೆಚ್ಚಿನ ಗಮನ ಹರಿಸಬೇಕಿದೆ ಎಂದರು. ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ ಮಾತನಾಡಿ, ಎರಡು ವರ್ಷಗಳಿಂದ ರಾಜ್ಯದಲ್ಲಿ ಕಾರ್ಯಾಂಗ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಈ ಬಾರಿ ಮುಂಗಾರು ಬೇಗನೆ ರಾಜ್ಯಕ್ಕೆ ಆಗಮಿಸಲಿದೆ ಎಂಬ ಸೂಚನೆ ಇದೆ. ಇಂಥ ಪರಿಸ್ಥಿತಿಯಲ್ಲಿ ಶಿರಸಿಯಲ್ಲಿ ದಂಡಾಧಿಕಾರಿಗಳೇ ಇಲ್ಲ. ಮಾನ್ಸೂನ್ ಪೂರ್ವ ತಯಾರಿಗಾಗಿ ಸಾಕಷ್ಟು ಕೆಲಸಗಳು ಇವೆ. ಗ್ರಾಮೀಣ ರಸ್ತೆಗಳೆಲ್ಲ ಸಂಪೂರ್ಣ ಹದಗೆಟ್ಟಿದೆ. ಆದರೆ ಈ ಕುರಿತು ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಮಾನ್ಸೂನ್ ಪೂರ್ವ ತಯಾರಿಗಾಗಿ ಎಸಿ ನೇತೃತ್ವದಲ್ಲಿ ಸಭೆಗಳು ನಡೆಯಬೇಕಿತ್ತು. ಆದರೆ ಕಾಯಂ ಎಸಿ ಇಲ್ಲದ ಪರಿಣಾಮ ಸಭೆಗಳು ನಡೆದಿಲ್ಲ. ಶಾಸಕರು ಕೂಡಲೇ ಗಮನಹರಿಸಲಿ ಎಂದರು. ಈ ವೇಳೆ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಸಹಾಯಕ ಆಯುಕ್ತರ ಮೂಲಕ ಜಿಲ್ಲಾಧಿಕಾರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಸಮಯದಲ್ಲಿ ರಾಘವೇಂದ್ರ ನಾಯ್ಕ್, ಹುತ್ತಗಾರ್ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶೋಭಾ ನಾಯ್ಕ್, ವಿ ಎಂ ಹೆಗಡೆ, ಶ್ರೀಪಾದ್ ಹೆಗಡೆ, ಪ್ರಭಾವತಿ ಗೌಡ, ಅಂಕಿತ್ ಹೆಗಡೆ, ಸಾಲ್ಕಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಅನಸೂಯ ಹೆಗಡೆ, ಶಿವಾನಂದ ದೇಶಹಳ್ಳಿ, ವಿಶ್ವನಾಥ್ ಗೌಡ, ಕಮಲಾಕರ್ ಜಿ ನಾಯ್ಕ್, ನಾರಾಯಣ ಹೆಗಡೆ, ಸುಬ್ರಾಯ್ ಹೆಗಡೆ, ರಾಘವೇಂದ್ರ ದೇವಾಡಿಗ, ಜ್ಯೋತಿ ಹೆಗಡೆ, ಸಚಿನ್ ಎಸ್ ಭಟ್ ಈ ವೇಳೆ ಉಪಸ್ಥಿತರಿದ್ದರು.
ಸಿರ್ಸಿಗೆ ಖಾಯಂ ಒಬ್ಬ ತಹಸೀಲ್ದಾರ್ ಬೇಕು, ಒಬ್ಬ ಪರಿಪೂರ್ಣವಾದಂಥ ಎ ಸಿ ಬೇಕು, ನಗರ ಪಾಲಿಕೆಗೆ ಪ್ರಭಾರಿ ಬೇಡ, ಖಾಯಂ ಪೌರಾಯುಕ್ತರು ಬೇಕು ಅಂತ ಹೇಳಿ ಮನವಿ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಿಜಕ್ಕೂ ಕೂಡ ಈ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು ಸಿರ್ಸಿಯ ಜನರ ದೌರ್ಭಾಗ್ಯ ಅಂತ ಹೇಳಿ ಇಚ್ಛೆ ಪಡ್ತೇನೆ. ಈ ನಮ್ಮ ಸಿರ್ಸಿ ತಾಲೂಕು ದಾಸನಕೊಪ್ಪದಿಂದ ಜಡ್ಡಿಗದ್ದೆವರೆಗೂ, ಬನವಾಸಿಯಿಂದ ರಾಗಿ ಹೊಸಳ್ಳಿಯವರೆಗೂ ಕೂಡ ವಿಶಾಲವಾದಂತಹ ತಾಲೂಕಾಗಿದೆ. ಈ ತಾಲೂಕಲ್ಲಿ ನಿಭಾಯಿಸಬೇಕು ಅಂತಂದ್ರೆ ಸರಿಯಾದಂತಹ ಒಬ್ಬ ತಹಸೀಲ್ದಾರ್ ಇರಲೇಬೇಕು. ಕಳೆದ ಎರಡು ತಿಂಗಳಿಂದ ಇಲ್ಲಿ ಸಿರ್ಸಿಯಲ್ಲಿ ತಹಸೀಲ್ದಾರ್ ಇಲ್ಲ. ನಿಜಕ್ಕೂ ಕೂಡ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ನಿಮ್ಮ ಹತ್ರ ಒಂದು ತಹಸೀಲ್ದಾರ್ ಕೊಡ್ಲಿಕ್ಕೆ ಆಗೋದಿಲ್ವಾ? ಮೊದಲು ದಾಂಡೇಲಿ ಒಬ್ರಿಗೆ ಇನ್ಚಾರ್ಜ್ ಕೊಟ್ರಿ, ಈಗ ಮುಂಡಗೋಡವ್ರ ಒಬ್ರಿಗೆ ಕೊಟ್ರಿ ಇನ್ಚಾರ್ಜು. ವಾರಕ್ಕೆ ಒಂದ್ ದಿವಸ ಎರಡು ದಿವಸ ಬರ್ತಾರೆ, ಇಲ್ಲಿ ಕೇಳಿದ್ರೆ ಅಲ್ಲಿ ಅಂತ ಹೇಳ್ತಾರೆ, ಅಲ್ಲಿ ಕೇಳಿದ್ರೆ ಇಲ್ಲಿ ಅಂತ ಹೇಳ್ತಾರೆ, ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಷ್ಟೊಂದು ನೂರಾರು ಫೈಲ್ಗಳು ಟೇಬಲ್ ಮೇಲೆ ಬಿದ್ದಿದೆ. ಹಾಗೆ ಅದು ಒಂದು ವಿಭಾಗ ಆದ್ರೆ ತಾವು ಅರ್ಥ ಮಾಡ್ಕೊಳ್ಬೇಕು, ತಹಸೀಲ್ದಾರ್ ಅಂತಂದ್ರೆ ಅವ್ರು ಯಾರೋ ಸೆಕ್ಯೂರಿಟಿ ಗಾರ್ಡ್ ಅಲ್ಲ, ಇಡೀ ತಾಲೂಕಿಗೆ ಅವರು ದಂಡಾಧಿಕಾರಿಗಳು. ಎಲ್ಲ ಇಲಾಖೆಯು ಕೂಡ ತಹಸೀಲ್ದಾರ್ ಅವರ ಅಂಡರ್ ಬರುತ್ತೆ. ಈಗ ನೀವು ಪ್ರಭಾರಿ ಅಂತ ಕೊಟ್ಟಾಗ ಅವ್ರು ಯಾವತ್ತು ಬರ್ತಾರೆ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗಲ್ಲ. ಶ್ರೀಧರ ಮಂದಲ ಮನೆಯವರು ಇಲ್ಲಿಂದ ಟ್ರಾನ್ಸ್ಫರ್ ಆಗಿ ಹೋದ್ಮೇಲೆ ಸಂಪೂರ್ಣವಾಗಿ ಆಡಳಿತ ಯಂತ್ರ ಸಂಪೂರ್ಣ ವಿಫಲ ಆಗೋಗಿದೆ. ಇದನ್ನ ಪರಿಹಾರ ಮಾಡಬೇಕು ಎಂಬಂತಹ ಜ್ಞಾನ ಯಾರಿಗೂ ಇಲ್ವಾ? ಹಾಗೆ ಎಷ್ಟೊಂದು ಫೈಲ್ಗಳು ಅದು ಸಾಲದು ಅಂತ ಹೇಳಿ ನೀವು ನಮ್ಮ ಎ ಸಿ ಅವರಿಗೆ ತಗೊಂಡೋಗಿ ಭಟ್ಕಳಕ್ಕೆ ಹಾಕಿದ್ದೀರಿ. ಮೂರು ದಿವಸ ಅಲ್ಲಿ ಇರ್ತಾರೆ, ಮೂರು ದಿವಸ ಇಲ್ಲಿ ಇರ್ತಾರೆ.
ಮಧ್ಯ ಮಧ್ಯದಲ್ಲಿ ಮೀಟಿಂಗ್ ಕರೀತೀರಿ ಕಾರವಾರಕ್ಕೆ. ಇವತ್ತು ಕಾರವಾರಕ್ಕೆ ಹೋಗಿದ್ದಾರಂತೆ ಅವರು. ಅವ್ರಿಗೆ ಹತ್ತು ಕೈ ಇದೆಯಾ? ನೀವು ಅವ್ರಿಗೆ ಹೆಲಿಕಾಪ್ಟರ್ ಮಾಡಿಸ್ಕೊಡ್ತೀರಾ? ಯಾಕೆ ಈ ರೀತಿ ಮಾಡ್ತೀರಾ? ಸರ್ಕಾರ ನಡೆಸೋರು ಒಂದು ಅಧಿಕೃತ ಒಂದು ಆಫೀಸರ್ ಒಂದೇ ಕಡೆ ಇಡುವಂತ ಯೋಗ್ಯತೆ ಇದೆಯಾ ಇಲ್ವಾ? ನಿಮ್ಮ ಹತ್ರ ನಾನು ಸರ್ಕಾರ ಕೇಳಿಕ್ ಬಯಸ್ತೇನೆ, ನಿಮ್ಮ ಹತ್ರ ಈ ಒಂದು ಸಿರ್ಸಿ ತಾಲೂಕಿಗೆ ಒಂದು ಇಲಾಖೆಗೆ ಒಂದು ತಹಸೀಲ್ದಾರನ್ನ, ಒಂದು ಎ ಸಿಯನ್ನ, ಒಂದು ಪೌರಾಯುಕ್ತರನ್ನ ಈ ರೀತಿ ನೀವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು. ಈ ಇರ್ಲಿಕ್ಕೆ ನಾಲಾಯಕು.